ಇಲ್ಲ, ಅಂದ್ರೆ ಅರ್ಜಿ ಕೊಡ್ಲಾರ್ದೆ ನಿಮ್ಮಲ್ಲಿ ಉತ್ತಾರಿಗಳು
ನನ್ನ ಹತ್ರ ಉತ್ತಾರನೇ ಇಲ್ಲ ಸರ್.
ಬಂದಾವ ಅಂತೇಳಿ.
ಅವು ಅಲ್ಲ, ಈಗ ಓವರಾಲ್ ಆಗಿ ಈಗ ನನ್ನ ಉತ್ತಾರ ಅವ್ರ ಹತ್ರ ಹೆಂಗ್ ಬಂದೋ ಅದು ಯಾಕೆ ಹೇಳಲ್ಲ ನೀವು? ಏನು ಅರ್ಜಿ ಕೊಟ್ಕೊಂಡ್ರ? ಅರ್ಜಿ ಕೊಟ್ಕೊಂಡಾರೆ ನನ್ನ ಉತ್ತಾರಿ ಅವ್ರ ಹತ್ರ ಹೆಂಗ್ ಬಂದು? ಪರ್ಮಿಷನ್ ನಾ ಕೊಟ್ಟಿದ್ದೆ, ಇನ್ನೂ ಆಗಿಲ್ಲ. ನಾನು ಕಂಪ್ಲೀಷನ್ ಆಗೋ ಟೈಮ್ನಾಗ 100% ಅದು ನಾನು ಮೊದಲಿಗೆ ಹೇಳಿದ ಸರ್, ಡಬಲ್ ಟ್ಯಾಕ್ಸ್ ತುಂಬಿ ನಾನು ಕಂಪ್ಲೀಷನ್ ಮಾಡ್ಕೋತೀನಿ. ಇದು ಯಾವುದೇ ರೀತಿ ಫ್ರಾಡ್ ಅಲ್ಲ ಇದು. ಅದರಿಂದ ಆಲ್ಮೋಸ್ಟ್ ಆಲ್ ಈಗ 60% ಈ ಸದ್ಯ ಪರ್ಮಿಷನ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಟ್ಯಾಕ್ಸ್ ತುಂಬ್ಕೊಳ್ಳೋಕೆ ಈ ದಿವಸ ಈಗ ಎಷ್ಟೋ ಮಂದಿ ಮನೆ ಸ್ಟಾರ್ಟ್ ಮಾಡ್ಯಾರ. ಅದರಿಂದ ನೋಡಿ, ಬಜೆಟ್ ಮೀಟಿಂಗ್ ಮಾಡಿಕೊಡ್ಲಿಲ್ಲ. ಬಜೆಟ್ ಮೀಟಿಂಗ್ ಮಾಡಿಕೊಡ್ಲಾರ್ದ ಏನು ಉದ್ದೇಶ? ಚೀಫ್ ಆಫೀಸರ್ ಸಡನ್ ಆಗಿ ಬರ್ತಾನ, ಅವತ್ತೇ ಬರ್ತಾನ, ಅವತ್ತೇ ಬಜೆಟ್ ಮೀಟಿಂಗ್ ಕ್ಯಾನ್ಸಲ್ ಮಾಡ್ತಾನ. ನೋ ಎ ಕನ್ಸರ್ನ್. ನನಗೆ ಯಾವುದೇ ರೀತಿ ನಜರಿಗೆ ಬರ್ಲಾರೆ ಡೈರೆಕ್ಟ್ ಆಗಿ ಚೀಫ್ ಆಫೀಸರು ಮೀಟಿಂಗ್ ಕ್ಯಾನ್ಸಲ್ ಮಾಡ್ತಾನೆ. ಆಗಿದ್ದಾಗೆ ನಾನು ಮಾರನೇ ದಿವಸ 27ನೇ ತಾರೀಕಿಗೆ ಅವ್ರು ಮೀಟಿಂಗ್ ಕ್ಯಾನ್ಸಲ್ ಮಾಡಿ ನಾನು DC ಅವ್ರ ಗಮನಕ್ಕೆ ತಂದೆ, ಅವ್ರಿಗೆ ಅರ್ಜಿ ಕೊಟ್ಟೀನಿ. ಅವ್ರು ನೋಡಿ ಚೌಕಾಸ್ ನೋಟಿಸ್ ಇಶ್ಯೂ ಮಾಡಿದ್ರು. ಇವತ್ತಿಗೂ ಅವ್ರ ಮ್ಯಾಗ ಫರ್ದರ್ ಆಕ್ಷನ್ ತೊಗೊಂಡಿಲ್ಲ. ಯಾಕೆ ಬಜೆಟ್ ಮೀಟಿಂಗ್ ಮಾಡಲಿಲ್ಲ? ಸಾರ್ವಜನಿಕರಿಗೆ ಏನು ತೊಂದರೆ ಆಯಿತು? ಇವತ್ತು ಮೀಟಿಂಗ್ ಯಾವುದೇ ರೀತಿ ಪೌರ ಕಾರ್ಮಿಕರಿಗಾಗಲಿ ಪೌರ ಸಿಬ್ಬಂದಿಗಾಗಲಿ ಯಾವುದೇ ರೀತಿ ಪಗಾರ ಸಂದಾಯ ಮಾಡಲಿಕ್ಕೆ ಆಗಿಲ್ಲ. ನಾವು ಯಾಕಾಗಿಲ್ಲ? ಬಜೆಟ್ ಮೀಟಿಂಗ್ ಆಗಿಲ್ಲ.
ಚೀಫ್ ಆಫೀಸರ್ ಮ್ಯಾಗ DC ಅವ್ರ ಆಕ್ಷನ್
ಪೊಲಿಟಿಕಲ್ ಪ್ರೆಷರ್ ಇಂದ ತಗೊಂಡಿಲ್ಲ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಇಂಥ ಹೊಲಸು ಕೆಲಸ ಮಾಡೋದು ಸುದಕ್ಕೆ ಇವತ್ತಿಗೂ ಒಂದು ಅವ್ನ ಮ್ಯಾಗ ಯಾವುದೇ ರೀತಿ ಒಂದು ಅದೊಂದು ನೋಟಿಸ್ ಕೊಟ್ಟಿದ್ ಬಿಟ್ರೆ ಇವತ್ತಿಗೂ ಒಳ್ಳೆ ಏನು ಉತ್ತರನೇ ಇಲ್ಲ ನನಗೆ ಅದ್ರ ಬಗ್ಗೆ. ಹಿಂದೆ ಲಾಗಿನ್ ಸ್ವತಃ ಚೀಫ್ ಆಫೀಸರ್ ನಾಯಕ್ ಲಾಗಿನ್ ನಾ ಕೊಟ್ಟಿದ್ ಕರೆಯರಿ ಹೊರಗೆ ನಾವು ಖಾಸಗಿ ವ್ಯಕ್ತಿಗೆ ಅಂತ ಹೇಳೋದು ಸುದಕ್ಕೆ ಅವ್ನ ಮ್ಯಾಗ ಅಲಿಗೇಷನ್ ಮಾಡಿದ್ ಇವತ್ತಿಗೂ ಒಂದು ಯಾವುದೇ ಆಕ್ಷನ್ ತಗೊಂಡಿಲ್ಲ. ಲಾಗಿನ್ ಕೊಡ್ಲಿಕ್ಕೆ ಬರ್ತದ ಸರ್? ಖಾಸಗಿ ವ್ಯಕ್ತಿ ಹೊರಗಿನ ಲಾಗಿನ್ ಕೊಡ್ಲಿಕ್ಕೆ ಬರ್ತದ ಲಾಗಿನ್?
ಯಾರ ಲಾಗಿನ್ ಬೇರೆ ಕೊಟ್ಟ ವ್ಯಕ್ತಿ ಚೀಫ್ ಆಫೀಸರ್
ಚೀಫ್ ಆಫೀಸರ್ ಮ್ಯಾಗ ನಾಯಕರ ಮ್ಯಾಗ ಅಲಿಗೇಷನ್ ಅವಾಗೆ ನಮ್ಮ DC ಅವ್ರ ಗಮನಕ್ಕೆ ತಂದು ಅರ್ಜಿ ಕೊಟ್ಟು ಬಂದಿದ್ದೆ ನಾನು.
ಅಲ್ಲ, ಪುರಸಭೆಯಲ್ಲಿ ಹಲವಾರು ಬಾರಿ ನಕಲಿ ಚಾನಲ್ಗಳು ಸೃಷ್ಟಿಯಾಗಿ ಟ್ಯಾಕ್ಸ್ಗಳನ್ನ ತುಂಬಿಕೊಳ್ತಾರ ಅನ್ನುವಂಥದ್ದು ತಾವು ಅಧ್ಯಕ್ಷರಾಗಿಂದಲೇ ಸಾಕಷ್ಟು ಹೊರಗಡೆ ಬಂದವು.
ಸರ್.
ಮತ್ತು ತಾವು ಎಲ್ಲಿಯೂ ಪ್ರಕರಣ ದಾಖಲಿಸಿಲ್ಲ ಅನ್ನುವಂಥದ್ದು ಒಂದು ಅಪವಾದ.
ಸರ್, ನಾನು ಚಲನ್ಗಳು, ನಕಲಿ ಚಲನ್ಗಳು ನಾನು ಅಧ್ಯಕ್ಷ ಆಗೋ ಪೂರ್ವದಲ್ಲಿ ಏನು ನಕಲಿ ಚಲನ್ ಆಗ್ಯಾವ ಅವೇ ನನ್ನ ಗಮನಕ್ಕೆ ಬಂದಿದ್ದು. ನಾನು ಅಧ್ಯಕ್ಷ ಆಗಿಂದ ಒಂದು ನಕಲಿ ಚಲನ್ ತೋರಿಸು.
ಅಲ್ಲ, ಅವು ನೀವು ಅಧ್ಯಕ್ಷ ಆದ ಬಳಿಕ ನಿಮ್ ನಜರಿಗೆರೆ ಬಂದಾವ?
ನಜರಿಗೆ ಬಂದ ಒಂದು ಯಾವುದೋ
ಆಮೇಲೆ ಒಂದು ಅಲ್ಲ, ಒಂದು ಸಾಮಾನ್ಯ ಸಭೆ ಒಳಗೆ ಚರ್ಚೆ ಅದ್ರ ಬಗ್ಗೆ ನೀವು ಯಾವುದೇ ರೀತಿಯಾದಂತಹ ಕ್ರಮ ತಗೊಳ್ಳಿಲ್ಲ.
ಒಂದು ಸಾಮಾನ್ಯ ಸಭೆ ನಾನಾಗೌಡ ಸಾವಳಗಿ ಅಂತ ಹೇಳಿ ಅಲ್ಲ, ನಾ ಹೇಳ್ತೀನಿ ಸರ್, ನಾನಾಗೌಡ ಸಾವಳಗಿ ಅಂತ ಹೇಳಿ ವಕೀಲರದೊಂದು ನಕಲಿ ಚಲನ್ ಸೃಷ್ಟಿ ಮಾಡ್ಯಾರ ಅಂತ ಹೇಳಿ. ಸರಿ ಆಯ್ತು, ನಾ ಲೀಗಲ್ ಅಡ್ವೈಸರ್ ಒಪಿನಿಯನ್ ತೊಗೊಂಡು ನಾನು ಕ್ರಮ ಕೈಗೊಳ್ತೀನಿ. ಲೀಗಲ್ ಅಡ್ವೈಸರ್ ಅವ ಅನಿಲ್ ಖರಾಬೆ ಅಂತೇಳಿ ನಮ್ಮದು ಮುನ್ಸಿಪಾಲ್ಟಿಯಾಗ ಅವನು ಉತ್ತಾರಿ ಸೆಕ್ಷನ್ನಾಗಿದ್ದ, ಅವನಿಗೆ ನೋಟಿಸ್ ಇಶ್ಯೂ ಮಾಡ್ತು. ಆ ನಾನಾಗೌಡ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತು. ನೋಟಿಸ್ ಇಶ್ಯೂ ಮಾಡಿಲ್ಲ ನಾನಾಗೌಡ. ನಾನು ಆ ಡೇಟಿಗೆ ನಾನು ಟ್ಯಾಕ್ಸೇ ಕಟ್ಟಿಲ್ಲ, ನಾನು ಯಾಕೆ ನಕಲಿ ಚಲನ್ ತುಂಬಲಿ? ನಾನು ತುಂಬಿದ್ದು ಸೆಪ್ಟೆಂಬರ್ನಾಗ ತುಂಬಿನಿ, ಅದು ಬಿಟ್ಟರೆ ನನಗೆ ಗೊತ್ತೇ ಇಲ್ಲ, ನಾನು ತುಂಬೇ ಇಲ್ಲ ಅಂತ ಹೇಳ್ದ. ನಾನು ಉತ್ತರ ಕೊಟ್ಟ. ಅವ ಈಗ ಸೆಪ್ಟೆಂಬರ್ನಾಗ ದುಡ್ಡು, ಅವ ದುಡ್ಡು ತುಂಬಿದ್ದು ಚಲನ ಕೊಟ್ಟ. ಅದಕ್ಕಿಂತ ಮುಂಚೆ ಅವ ಚಲನೆ ಕೂಡ ಅವ ದುಡ್ಡೇ ತುಂಬಿಲ್ಲ ಅಂದ್ರೆ ಅವ ಚಲನೆ ಅವನ ಅದಕ್ಕಿಲ್ಲ ಅಂದ್ರೆ ಅವ ಹೆಂಗೆ ಕೊಡ್ತಾನೆ ಸರ್?
ಅಲ್ಲ, ಇನ್ನೂ ಒಂದು ಏನಿತ್ತಂದ್ರ,
ಎಲ್ಲ ಪ್ರಕ್ರಿಯೆ ನೋಡ್ರಿ. ಎಸ್ ಸರ್.
ಎಲ್ಲರೂ ಗಣಕೀಕೃತ ಉತಾರಿ ಮಾಡ್ಕೋಬೇಕು ಅನ್ನುವಂಥದ್ದು ಒಂದು ಇದು ಬಂತು.
ಹೌದು ಹೌದು.
ಸೊ ಅವಾಗ ನಿಮ್ಮ ಸಿಬ್ಬಂದಿಗಳು ಒಂದು ಗಣಕೀಕೃತ ಉತಾರಿ ಮಾಡ್ಕೊಡ್ಲಾಕ ಹಣದ ಆಮಿಷವನ್ನು ಇಟ್ಟಿರ್ತಕ್ಕಂಥದ್ದು, 5,000 ಕೊಡು, 10,000 ಕೊಡು.
ಹೌದು ಸರ್, ನಾನು ಈ 5,000 10,000 ತೋಳಿಕತ್ತಿದ್ದು ನಾನು ಗಮನಕ್ಕೆ ಬಂದಿದ್ದೆ. ಆ ಕೊಡುಗೆ ಅನ್ನೋ ಮನೆಗೆ ನಾನು ಅದು ರೇಟ್ ಮಾಡಿದ್ದೆ. ಒಂದು ಉತ್ತಾರಿಗೆ 5,000 ರೂಪಾಯಿ ತೊಗೋತಾನ, 2,000 ತೊಗೋತಾರ, 2,000 ತೊಗೋತಾನ, ಏನೋ ಮಾಡ್ಲಿಕತ್ತಾರ ಅಂತ ಗೊತ್ತಾಗಿದ್ದೆ. ಅವ್ನ ಮನ್ಯಾಗ ಸಾಕಷ್ಟು ಡಾಕ್ಯುಮೆಂಟ್ಸ್ ಸಿಕ್ಕು. ಯಾವ ಪೊಲೀಸ್ ಸಿಬ್ಬಂದಿನೂ ನನಗೆ ಸಪೋರ್ಟ್ ಮಾಡಲಿಲ್ಲ ಆ ಟೈಮಲ್ಲಿ. ತಮ್ಮ ಗಮನಕ್ಕೂ ಅದ. ಹಾಂ, ಯಾವ ಪೊಲೀಸ್ ಸಿಬ್ಬಂದಿ ಸಪೋರ್ಟ್ ಮಾಡಲಿಲ್ಲ. ಅಲ್ಲಿ ಯಾವುದೇ ರೀತಿ ಜಪ್ತಿನೂ ಮಾಡಿರಲಿಲ್ಲ. ಹಾಂ.
ಅಲ್ಲ, ಅವು ಮತ್ತು ಅವು
ಅಲ್ಲಿ ನಾನು ಹೇಳ್ತೀನಿ ಸರ್, ಮುಂದೆ ಇದು ಆವಾರದ ಮುಂದಕ್ಕೆ ನಾನು ಮುನ್ಸಿಪಾಲ್ಟಿ ಸಿಬ್ಬಂದಿಗೆ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಮಾಡಿ ಬಾಗಲ ಹಾಕಿಸಿ ಹೊರಗಿನ ವಿಂಡೋದಲ್ಲದೆ ಉತ್ತಾರಿ ಕೊಡ್ಬೇಕು ಅನ್ನೋದು ಒಂದು ಇದು ಮಾಡ್ಕೊಂಡೆ. ಯಾರು ನಾನು ಪುರಸಭೆ ಸದಸ್ಯರು ಒಳಗಡೆ ಹೋಗ್ಬಾರ್ದು. ಪುರಸಭೆ ಸದಸ್ಯರಿಗೆ ಒಂದು ಟೈಮಿಂಗ, ಅವ್ರು ಹೊರಗಡೆ ಬಂದು, ಅವ್ರು ನಮ್ಮ ಸಿಬ್ಬಂದಿ ಹೊರಗಡೆ ಬಂದು ಭೇಟಿಯಾಗೆ ಮುಂದೆ ಮತ್ತೆ ಒಳಗಡೆ ಹೋಗಿ ಕುಂದ್ರಬೇಕು. ಆದ್ರೆ ಪುರಸಭೆ ಸದಸ್ಯರು ಒಳಗೆ ಹೋಗಿ ಉತ್ತಾರಿ ಮಾಡ ಸೆಕ್ಷನ್ ಒಳಗೆ ಹೋಗ್ಬಾರ್ದು. ಯಾಕಂದ್ರೆ ಒಂದು ಪೇಪರ್, ಆ ಬುಕ್ನಿಂದ ಒಂದು ಪೇಪರ್ ಹಿಡಿತಂದ್ರು ಒಬ್ಬರ ಒಂದು 10 ಮಂದಿ ಆಸ್ತಿ ಹೋಗ್ಬಿಡ್ತಾವ. ಅದ್ರ ಸರಿಯಾಗಿ ಆ ಉದ್ದೇಶದಿಂದ ಮಾಡಿದ್ದೆ ನಾನು. ಅದಕ್ಕೂ ಬಾಗಲ ಹಾಕಿದಕ್ಕೂ ಒಂದು ಏನೋ ಹೇಳೋದು, ಬಾಗಲ ಹಾಕಿ ಉತ್ತಾರಿ ಮಾಡ್ತಾರೆ. ಬಾಗಲ ಹಾಕು ಉತ್ತಾರಿ, ಬಾಗಲ ದುರುದ್ದೇಶದಿಂದ ಅಲ್ಲ ಸರ್. ಬಾಗಲ ಸಾರ್ವಜನಿಕ ಆಸ್ತಿ ಉಳಿಸು ಸರಿಯಾಗಿ ನಾನು ಬಾಗಲ ಹಾಕಿ ಯಾಕೆ ಕೆಲಸ ಮಾಡಿಸಿದ್ದು. ಯಾಕಂದ್ರೆ ಯಾವಾದ್ರೂ ಬೇಕಾದ್ರೆ ಏನು ಯಾರೋ ಹೆಸರು ಕೆಡಿಸ್ಬೇಕಂತ ಹೇಳೋ, ಏನೋ ಹಾಳು ಮಾಡ್ಬೇಕಂತ ಹೇಳೋ ಒಂದು ಪೇಪರ್ ಹೊಡ್ಕೊಂಡು ಹೋದ, ಒಂದು ಬುಕ್ಕ ಕಳು ಮಾಡ್ಕೊಂಡು ಹೋದ ಜವಾಬ್ದಾರಿ ಯಾರು? ಈ ಉದ್ದೇಶದಿಂದ ನಾನು ಆ ಬಾಗಲ ಹಾಕಿಸಿ ವಿಂಡೋದೊಂದು ಸಾರ್ವಜನಿಕರಿಗೆ ಉತ್ತಾರಿ ಪೂರೈಸುವ ವ್ಯವಸ್ಥೆ ಮಾಡಿದ್ದೆ.
ಗೊತ್ತುವಳಿ ಮಂಡನೆ ಆಗಾಗ ನಿಮ್ಮ ಮೇಲೆ ಇರ್ತಕ್ಕಂಥ ಇನ್ನೊಂದು ದೊಡ್ಡ ಆರೋಪ, ಬುಲ್ಡೋಸರ್ ತಾವು ಯಾವ್ಯಾವ ಸಣ್ಣ ಸಣ್ಣ ವ್ಯಾಪಾರಸ್ಥರು ಇದ್ದಾರೆ, ಯಾರು ಅಷ್ಟೊಂದು ಪ್ರಭಾವಶಾಲಿಗಳಲ್ಲ, ಅಂಥವರ ತೆರವು ಕಾರ್ಯಾಚರಣೆ ಮಾತ್ರ ಮಾಡಿದ್ದೀರಿ. ಶ್ರೀಮಂತರ ಅಥವಾ ರಾಜಕೀಯ ವ್ಯಕ್ತಿಗಳ ಇರ್ತಕ್ಕಂಥ ಜಾಗಗಳಿಗೆ ನೀವು ತೆರವು ಕಾರ್ಯಾಚರಣೆ ಮಾಡಿಲ್ಲ, ಯಾಕೆ ಅಂತಕ್ಕಂಥ ಪ್ರಶ್ನೆ.
ಸರ್, ನಾನು ಒಂದು ವಿಷಯ ಹೇಳ್ತೀನಿ. ಮುಂದೆ ಬಿಜಾಪುರ ನೀವು ಬಸವೇಶ್ವರ ಸರ್ಕಲ್ ಇಂದ ಅಂಬೇಡ್ಕರ್ ಸರ್ಕಲ್ವರೆಗೂ ಎಲ್ಲಿ ಬಿಟ್ಟಿದ್ದು ತೋರಿಸಿ.
ಅದೇ ಅವ್ರು ಹೇಳ್ತಾ ಇರೋದು ರೋಡಿನ ಮ್ಯಾಗ ಇದ್ದವ್ರಿಗೆ ತಮ್ಮ ಇದು ಕೊಟ್ಟಾರ ಮತ್ತ ತಮ್ಮ
ಸರ್, ನಾನು ನೋಡಿ, ನಾನು ನೀವು ಅನಧಿಕೃತ ಶೆಡ್ ಗೂಡಂಗಡಿ ತೆಗಿತೀನಿ ಅಂತ ಹೇಳಿನ ಹೊರತು ನಾನು ಮತ್ತೊಂದು ಯಾವುದೇ ಹೇಳಿಲ್ಲ. ಅವ್ರು ಈಗ ನಾನು ನನ್ನ ಜಾಗ 165 60-40 ಜಾಗ ಆಯ್ತು. ನಾನು ಹದ್ದಿ ಒಳಗೆ ನಾನು ಕಟ್ಕೊಂಡಿದ್ದೀನಿ 60-40. ಹಾಂ, ಈಗ ಅವ್ರಿಗೆ ಹೋಗಿ ಸುಮ್ಮನೆ ಕೇಳೋದೆ.
ಇಲ್ಲ, ಕೆಲವೊಂದ್ ಕಡೆ ಏನದ ರೀ, ಕೆಲವೊಂದು ಪ್ರಭಾವಿ ವ್ಯಕ್ತಿಗಳು ಇದ್ದಲ್ಲಿ ನೀವು ಅಂದ್ರೆ ಫೀಟ್ ವೈಸ್ ಹೆಚ್ಚು ಕಡಿಮೆ ಮಾಡಿರಂತ ಆರೋಪ ಅದ.
ಇಲ್ಲ, ನಾ ಯಾವುದೇ ರೀತಿ ತಾರತಮ್ಯ ಮಾಡಿಲ್ಲ ನಾನು. 15 ಇಲ್ಲ, ಯಾವುದೇ ರೀತಿ ನಾನು 45 ಫೂಟ್ ಗಟ್ಟರಿಂದ 15 ಫೂಟ್ ಬಿಡ್ಬೇಕಂತ ಹೇಳಿದ್ದೆ.
ಒಂದ್ ಕಡೆ 50 ಫೂಟ, ಒಂದ್ ಕಡೆ 45 ಫೂಟ, ಒಂದ್ ಕಡೆ 60 ಫೂಟ.
15 ಫೂಟ್ ಬಿಟ್ಟು ತೆಗ್ದೀನಿ. ಅದು ಮೆಜರ್ಮೆಂಟ್ ಮಾಡೇ ತೆಗ್ದು. ನಾನು ರೋಡ್ ಸೆಂಟರ್ಗಿಂತ ನಮ್ಮ ಗಟ್ರದ ಏನು ಎಂಡಿಂಗ್ ಅಲ್ಲ, ಆ ಎಂಡ್ಲಿಂದ 15 ಫೂಟ್.
ಇಲ್ಲ, ಗಟ್ರ ಒಂದೊಂದ್ ಕಡೆ 20 ಫೂಟ್ ಇರ್ಬೋದು, ಒಂದ್ ಕಡೆ 30 ಇರ್ಬೋದು.
ಅಲ್ಲ
ರೋಡ್ ಸೆಂಟರ್ ಬಿಟ್ಟು ಒಂದ್ ಕಡೆ 20 ಇರ್ತದೆ, ಒಂದ್ ಕಡೆ 15 ಇರ್ತದೆ.
ಹಂಗೆ ಸಾಧ್ಯ ಇಲ್ಲ, ಹಂಗೆ ಅಲ್ಲಿ ಸಾಧ್ಯ
ಅಲ್ರಿ.
ಸ್ವಲ್ಪ ಹೆಚ್ಚು
ಇಲ್ಲ.
ಮತ್ ಇನ್ನೊಂದು, ನಿಮ್ಮ ಸ್ವಂತ ಜಾಗಗಳು ಎಲ್ಲಿ ಬರ್ತಾವ ಆ ಲೈನಿಗೆ ನೀವು ತೆರವು ಕಾರ್ಯಾಚರಣೆನೆ ಮಾಡಿಲ್ಲ.
ಕಡಿಮೆ ಇರ್ತದೆ ಗಟ್ರ ಹೆಚ್ಚು ಕಡಿಮೆ.
100% ಈಗ ಅದೇ ಬರೋದಿದ್ದೆ ಸರ್ ವಿಷಯಕ್ಕೆ. ನಾನು ನನ್ನ ಸ್ವಂತ ಆಸ್ತಿ ಬರೋದೇ ಸಂಗಬಾರ್ನಿಂದ ಸೋಮಲಿಂಗೇಶ್ವರ ಚೌಕಿಗೆ ಹೋಗೋ ಟೈಮ್ನಾಗ ನನ್ನ ಕಾಂಪ್ಲೆಕ್ಸ್ಗಳು ಬರ್ತಾವೆ. ನೀವು ನಾನು ಇಲ್ಲೇ ಕೂರ್ತೀನಿ, ಇವತ್ತೇ ಆದೇಶ ಮಾಡ್ತೀನಿ. ನಾನು ಇವತ್ತು ಅಧ್ಯಕ್ಷ ಇದ್ದೀನಿ. ರೋಡ್ ಸೆಂಟರ್ ತೆಗೀರಿ, ತೆಗೆದು ಹೋತಿತ್ತಂದ್ರೆ ನಾನು ಸ್ವತಃ ಸ್ವಇಚ್ಛೆಯಿಂದ ತೆಗೆದು ಕೊಡ್ತೀನಿ. ಒಂದು ಎರಡನೇದು, ಅವ್ರು ಆಪಾದನೆ ಮಾಡೋರು ಅವರೇ ಖರೀದಿ ಹಾಕಿ ಆಸ್ತಿ ಅದು. ನನಗೆ ಫಸ್ಟ್ ಇದು ತಲೆಯಾಗಿ ಅವರೇ ನಮಗೆ ಖರೀದಿ ಹಾಕಿ ಆಸ್ತಿ ಅದು. ನನ್ನ 10 ಫೂಟ್ ಹೋದ್ರೆ ಅವ್ರದ್ರಾಗ 10 ಫೂಟ್ ಹಿಂದೆ ಹೋದ್ರು ನನಗೇನು ಫರಕ್ ಬರೋದು? ನನಗೇನು ಭಯ ಆಗೋದು? ನಾನು ಮುಂದೆ 10 ಫೂಟ, ನಾನು ಮುಂದೆ 10 ಫೂಟ್ ಬಂದೀನಿ ಅಂತಂದ್ರೆ ನಾ ಇದ್ದಿದ್ದು ನಾನು ಅವ್ರು ಖರೀದಿ ಹಾಕಿದ ಜಾಗದಾಗ ನಾ ಕಟ್ಟೀನಿ.
ಇಲ್ಲ, ಯಾರು ಆಪಾದನೆ ಮಾಡ್ತಾರೆ?
ಮುಂದೆ 10 ಫೂಟ್ ನಾನು ಬಂದೀನಿ ಅಂತಂದ್ರೆ ಹಿಂದೆ 10 ಫೂಟ್ ಹೋಗ್ತೀನಿ, ಕೆಡವ್ತೀನಿ ನಾನು. ಇಷ್ಟೇ. ಇದ್ರಾಗ ಏನು ಮತ್ತೊಂದು ಏನೋ ಇಲ್ಲ, ಏನಾರ ಒಂದು ಇರ್ಬೇಕ್ರಿ. ಸರ್ ಏರಿಯಾಗ ಸರ್ ಗಮನಕ್ಕೆ ಅದ. ಅಲ್ಲಿ ಒಂದು ತಹಸೀಲ್ದಾರ್ ಆಫೀಸ್ ಕಂಪೌಂಡ್ ಇತ್ತು ಸರ್, ತಮ್ಮ ಗಮನಕ್ಕೆ. ತಹಸೀಲ್ದಾರ್ ಆಫೀಸ್ ಈಗ ಒಂದು ಕಂಪೌಂಡ್ ಇತ್ತು ಗೊತ್ತಿಲ್ಲ ಸರ್, ಬಾಬುಡ ಕಾಂಪ್ಲೆಕ್ಸ್ನಿಂದ ಇನ್ನೊಂದು ಕಂಪೌಂಡ್ ಇತ್ತು ರೀ. ಆ ಕಂಪೌಂಡ್ ಹೆಂಗಿತ್ತು ಸರ್, ಹಿಂಗೆ ಬಂದು ಆ ಕಂಪೌಂಡ್ ತಹಸೀಲ್ದಾರ್ ಆಫೀಸ್ ಕಡೆಗೆ ಬಳತಿತ್ತು. ಅದು ರೋಡ್ ಇದ್ದಿದ್ದೇ ಇಲ್ಲ ಸರ್, ತಮ್ಮ ಗಮನಕ್ಕೆ ಅದ. ಆ ಕಂಪೌಂಡ್ ಬಿಟ್ಟು ನಾವು ಕಟ್ಟಿವಿ ಒಳಗೆ ನಮ್ಮ ಜಾಗದಾಗ ನಾವು. ಈಗ ಆ ಕಡೆ ಹತ್ರ ರೋಡೇ ಇಲ್ಲ. ಈಗ ಅದ ಅನಿಸೋದಕ್ಕೆ ಅವ್ರು ರೋಡ್ ಸೆಂಟರ್ನಿಂದ ಎಷ್ಟು ಫೀಟ್ ಅದ ಅವರೇ ಮೆಜರ್ಮೆಂಟ್ ಮಾಡಲಿ, ರೋಡ್ ಸೆಂಟರ್ ತೆಗೀರಿ, ತೆಗೆದು ಕಿಸಿ ಅದ್ರ ಪ್ರಕಾರ ಎನ್ಫೋರ್ಸ್ಮೆಂಟ್ ಇತ್ತು ತೆಗೆದು ಹೋಗ್ಬಿಡು, ತೆಗೆದು ಹೋಗ್ಬಿಡ. ಅದ್ರಾಗೇನದ ಪರ್ಸೆಂಟ್ ಅದ್ರಾಗೇನಿಲ್ಲ. ನಾನು ಎಲ್ಲಿ ಎಲ್ಲಿ ಎನ್ಫೋರ್ಸ್ಮೆಂಟ್ ಅದ ಅಲ್ಲಿ ನಾನು ಹೋಗೋ. ಎಲ್ಲಿ ಈಗ ರೋಡ್ ಮ್ಯಾಗ ಗೂಡಂಗಡಿಗಳು ಮತ್ತೆ ಇಡ್ಲಿಕ್ಕತ್ತಾರ. ನೀವು ತಮ್ಮ ಗಮನಕ್ಕೆ ಬಂದ ರೋಡ್ಗಳ ಮ್ಯಾಗ ಮತ್ತೆ ಗೂಡಂಗಡಿ ಇಡ್ಲಿಕ್ಕತ್ತಾರ. ನಾನು ಇವತ್ತು ಅವಿಶ್ವಾಸ ಪ್ರಕ್ರಿಯೆ ಸ್ಟಾರ್ಟ್ ಆಗಿದ್ದು ಮತ್ತೆ ಗೂಡಂಗಡಿ ಇಡೋದು ಸ್ಟಾರ್ಟ್ ಆಗಿದೆ. ಹಾಂ, ಕೆಲವೊಂದು ನಾನು ಮಾಡೇ ಇಲ್ಲ.
ಇನ್ನೊಂದು
ವಿವೇಕಾನಂದ ಸರ್ಕಲ್ ಬಸವೇಶ್ವರ ಸರ್ಕಲ್ವರೆಗೂ ನಾನು ಮಾಡಲಿಲ್ಲ ಆ ಟೈಮ್ನಾಗ. ಈಗ ಮತ್ತೆ ಮಾಡ್ತೀನಿ ನಾನು.
ಇನ್ನೊಂದ್ರಿ, ನೀವು ಇವಾಗ ಅಲ್ಲಿ ಶೆಡ್ ಹೊಡೆದಂತ ಅಂಗಡಿಗಳು ತೆಗ್ದಿರಿ, ಆಮೇಲೆ ಒತ್ತು ಗಾಡಿಗಳು ಅದಾವ್ರಿ, ಹೌದಿಲ್ಲ?
ಅಂದ್ರೆ ಈಗ
ಬೆಳಗ್ಗೆ ಬಂದು ಸಾಯಂಕಾಲ ಹೋಗ್ತಾವ.
ಸಾಯಂಕಾಲ ಹೋಗ್ಬೇಕಂತ ಹೇಳಿ
ಮತ್ತ ಅವ್ರ ರಸ್ತದ ಮ್ಯಾಗ ನಿಂತ್ರ ಮತ್ತ ಸಾಯಂಕಾಲ ಹೋದ್ರೆ ಏನು ಟೈಮ್ ರಾತ್ರಿ 10 11ರ ನಂತರ ಯಾರು ತಿರುಗಾಡಂಗಿಲ್ಲ.
ಸರ್. ಇಲ್ಲ ಇಲ್ಲ, ನಾನು ಏನು ಹೇಳ್ತೀನಿ ರೀ, ಅವ್ರಿಗೆ ಒಂದು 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 ಇದು ಮಾಡಿಕೊಟ್ಟಿಲ್ಲ ಲಿಮಿಟ್ ಇಲ್ಲ, ಹೊರಗೆ ಇಲ್ಲ ಇಲ್ಲ.
ಇಲ್ಲ, ರೋಡ್ ಬಿಟ್ಟು ಹೊರಗೆ ಮತ್ತೆ ರೋಡಿಗೆ 20 ಫೂಟ್ ಒಳಗೆ ಹೊರಗೆ ಬಂದು ಗಾಡಿ ಒತ್ತ ಗಾಡಿ ಇಟ್ರೆ ಅದೇನು?
ಅದು ಈ 2 ತಿಂಗಳಿಂದ ಈ 2 ತಿಂಗಳಿಗೆ ಅವಿಶ್ವಾಸ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ, ಅದು ಸ್ಟಾರ್ಟ್ ಆಗಿದೆ. ಅದಕ್ಕಿಂತ ಮುಂಚೆ ಇಲ್ಲ ಸರ್, ರೋಡ್ ಮ್ಯಾಗ ಒಬ್ರು ಹಚ್ಚಿಲ್ಲ, ರೋಡ್ ಒಳಗಡೆ ಇತ್ತು. ಈಗ ಇದು ಎಲ್ಲಿ ಸ್ಟಾರ್ಟ್ ಆಯ್ತು ಇವತ್ತು ಮಿತಿಗೆ ಗಾಡಿ ಒಯ್ದು ಬಿಟ್ರೆ ರಾತ್ರಿ ಅಲ್ಲೇ ಇರ್ತಾವೆ. ನಾನು ಇನ್ನೇನೆ ಮುನ್ಸಿಪಾಲ್ಟಿ ಸಿಬ್ಬಂದಿ ಕರೆಸಿ ರಾತ್ರಿ ಯಾವ ಗಾಡಿ ಬಿಡುತ್ತಾನ ಅವ್ನ ಗಾಡಿ ಎತ್ಕೊಂಡು ಹೋಗಿ ಅವ್ರಿಗೆ ವಾರ್ನ್ ಮಾಡ್ರಿ, ದಂಡ ಹಾಕ್ರಿ. ಅವ್ರ ಗಾಡಿ ಬಿಡ್ಬೇಕಾದ್ರೆ ಅವ್ರಿಗೆ ದಂಡ ತುಂಬಿಸ್ಕೊಂಡು ಗಾಡಿ ಬಿಡ್ರಿ ಅಂತ ಹೇಳಿ.
ಇಲ್ರಿ, ನನಗೆ ಉದ್ದೇಶ ಏನು, ಅವ್ರ ರಸ್ತದ ಮ್ಯಾಗ ಬಂದು ಮತ್ತೆ ಹಗಲತ್ತಿ ರಾತ್ರಿ ಒಯ್ದ್ರ ರಾತ್ರಿ ಯಾರಿಗೂ ತೊಂದರೆ ಆಗಲ್ಲ, ಹಗಲತ್ತಿ ತೊಂದರೆ ಆಗೋದು. ಮತ್ತೆ ನೀವು ಇದಕ್ಕಿದ್ದಂಗೆ ಆ ರಸ್ತೆ ಬಿಟ್ಟು ಅಲ್ಲೇ ತಂದು ಅವ್ರು ಹಚ್ಚಿ ಮತ್ತೆ ರಾತ್ರಿ ಒಯ್ದ್ರ ಅದ್ರ ಉಪಯೋಗ ಏನು? ಏನ್ ಕೆಲಸ?
ರಸ್ತದ ಮ್ಯಾಗ ಹಚ್ಚೋದಿಲ್ಲ, ರಸ್ತೆ ಬಿಟ್ಟು ಹಚ್ಚತ್ ಹೇಳಿ ಸರ್ ನಾನು.
ಎಲ್ಲಿ ಎಲ್ಲಿ ಇಲ್ರಿ ನೀವು ನೋಡ್ರಿ, ಎಲ್ಲಿ ಮೊದಲು ಎಲ್ಲಿದ್ದು ಅದೇ ಅದಾವ್ರಿ.
ಅದೇ ಸರ್, ಇಲ್ಲ ಮೊದಲು ನಾನು ಇಷ್ಟು ಅದೇ ಹೇಳ್ದೆ ಈ ಎರಡು.
ತೆರವು ಕಾರ್ಯಾಚರಣೆ ಚಾಲೂ ಮಾಡಿದಾಗ ಸಂಗಮ ಅದು ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಇರುವಂತದ್ದೇ ಚಾಲೂ ಮಾಡಿದ್ವಿ.
ಹೌದು ಸರ್.
ಬಟ್ ಅಲ್ಲಿ ಇರುವಂತ ಕಸ ಇನ್ನೂ ವಿಲೇವಾರಿನೇ ಆಗಿಲ್ಲ, ಅದೆಲ್ಲ ಏನೋ ಅಲ್ಲೇ ಇರ್ತದ.
ಇಲ್ಲ ಸರ್, ಈಗ ಇಲ್ಲ ಸರ್, ಕಸ ವಿಲೇವಾರಿ ಅಂತೂ ಮಾಡೇ ಮಾಡೀವಿ.
ನೀವು ಮಾಡು ಮಾಡ್ಲಾರ್ದ ಅಲ್ಲಿ ಅದು ಇಟ್ಟಂಗಿ ಅದೇನು ಗೋಡೆ ಕೆಡವ್ಯಾರಲ್ಲ, ಅದಿನ್ನೂ ಅಲ್ಲೇ ಅದ.
ಹಾಂ ಸರ್. ಇಲ್ಲ.
ಅದ ಬೇಕಾದ್ರೆ
ಈಗ ಅದ್ರ ಆ ಕಂಬ ಶಿಫ್ಟಿಂಗ್ ಮಾಡಿ ಮೊನ್ನೆ ನಾವು ಈಗ ಆಲ್ರೆಡಿ ಈಗ ಪೇವರ್ಸು CC road start ಆಗುತ್ತೆ ಸರ್. ಈಗ ಭಾಳ ಆದ್ರೆ ಒಂದು ವಾರದಲ್ಲಿ ಪೇವರ್ಸು CC road start ಆಗುತ್ತೆ.
ಆಮೇಲೆ ಸಂಗಂಬಾರ್, ನೀವು ಒಂದ್ಸತಿ ಎಲ್ಲಾ ಸದಸ್ಯರುಗಳ ಜೊತೆ ನಿಂತಾಗ ನಿಮ್ಮ ಪುರಸಭೆ ಅಧಿಕಾರಿಗಳು ಬಂದಿದ್ರಲ್ಲಿ.
ಕೈ ಬಿಡು.
ಆಮೇಲೆ ನೀವು ಒಂದು ಮೆಜರ್ಮೆಂಟ್ ಮಾಡಿದ್ರಿ, ಈ ರೋಡ್ ಇಲ್ಲಿಂದ ಇಲ್ಲಿವರೆಗೂ ಮುನ್ಸಿಪಾಲಿಟಿ ಜಾಗ ಅದ, ಇದನ್ನ ಮಾಡ್ಬೇಕು ಅಂತ ಸಂಗಂಬಾರ್ ಮುಂದಿನ ಜಾಗ ನೀವು ಮಾರ್ಕ್ ಮಾಡಿದ್ರಿ. ಬಟ್ ಅದು ಇಲ್ಲಿವರೆಗೂ ತೆರವಾಗಿಲ್ಲ.
ಸಂಗಮ ಮುಂದ್ಗಡೆ ಸರ್.
ಹಾ.
ವೆಂಕಟೇಶ್ ಗುತ್ತೇದಾರ್ ಅವ್ರು ಏನು ಹೇಳಿದ್ರು ನನಗೆ, ನಾವು ಖುಲ್ಲಾ ಮಾಡ್ಕೊಂಡು ಪೇವರ್ಸ್ ತಕೊಂಡು ಕಿಸೆ ನಾವು ನಿಮ್ಗೆ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಪೇವರ್ಸ್ ಏನು ತೆಗಿಬೇಡ್ರಿ ನೀವು, ಮುಂದಿನ ಅದೇನು ಇದು ತಗೊಂಡ್ರೆ ಇದು ಅವೇನು ಏನಂತಾರೆ ಅದು ಸೈಡ್ ಗಟ್ಟು ಏನು ಕೊಡ್ಸಿಲ್ಲ, ಅವಿಷ್ಟು ತೆಗ್ರಿ, ಪಾರ್ಕಿಂಗ್ ಗಾಡಿಗಳು ಒಳಗೆ ನಿಂದಿರಲಿ, ರೋಡಿಗೆ ಹಚ್ಬೇಡ್ರಿ ಅಂತ ಅವ್ರು ಕೇಳಿದ್ರು. ಅದು ಮಾಡಿಲ್ಲ ಅವರು. ಅದರಿಂದ ನಾವು ಅದೇ ಹೇಳೋದಿಲ್ಲ, ಇವೆಲ್ಲ ಉತ್ತಾರಿ ಸೆಕ್ಷನ್ ಬೆಳವಣಿಗೆ ಇವ್ರು ಇದ್ರಾಗ ನಾನು ಒಂದು ಸ್ವಲ್ಪ ಗಮನ ಕೊಡೋದು ಆಗಲಿಲ್ಲ. ಅದರಿಂದ ತೊಂದರೆ ಆಗಲ್ಲ ಅನ್ನೋದು ಬಿಟ್ಟಿಲ್ಲ.
ಒಂದು 6 ತಿಂಗಳ ಹಿಂದೆ ಶಾಸಕರ ನೇತೃತ್ವದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಶಾಂತವೀರ್ ಬಿರಾದಾರ್ 6 ತಿಂಗಳಲ್ಲಿ ಸದಸ್ಯರ ಬೆಂಬಲ ಕಳೆದುಕೊಂಡ್ರ ಅಂತಕ್ಕಂಥದ್ದು.
ಬೆಂಬಲ ಕಳೆದುಕೊಂಡ್ರ ಅನ್ನೋಕ್ಕಿಂತ ಬೆಂಬಲ ಕಸ್ಕೊಂಡಾರ ಅನ್ನೋದು ಅರ್ಥ ಆಯ್ತು ನನಗೆ. ನನಗೇನು ಬೆಂಬಲ ಕಳ್ಕೊಂಡಿನ ಅಂತ ಅನ್ಸೋದಿಲ್ಲ. ಯಾಕಂದ್ರೆ ಅವ್ರು ಇಲ್ಲಿವರೆಗೆ, ಅವ್ರು ಇಲ್ಲಿಂದ ಹೋಗುವವರೆಗೂ ನನ್ನ ಜೊತೆಲೇ ಕೂತ್ ಹೋಗ್ಯಾರ ಅವ್ರು.
ಅಲ್ಲ, ಈಗ ಅಚ್ಚರಿ ಮೂಡಿಸಿರೋದು ಏನು ಅಂದ್ರೆ, ಮುಂದಿನ ತಂಡ ನಿಮ್ ಜೊತೆನೆ ಇರ್ತಕ್ಕಂಥ ಭೀಮಾ ಕಲಾಲ್ ಅವರು ನಿಮ್ಮ ವೆಹಿಕಲ್ ಅಲ್ಲೇ ಬಂದು ಪುರಸಭೆ ಪ್ರವೇಶಿಸಿ ನಿಮ್ಮ ವಿರುದ್ಧನೇ ಕೈ ಎತ್ತಿ ಮತ್ತೆ ನಿಮ್ಮ ವೆಹಿಕಲ್ ಅಲ್ಲೇ ಬರ್ತಿರ್ತಕ್ಕಂಥದ್ದು ಯಾವ ರೀತಿಯಾದ ಇದನ್ನ ಹಣದಿರಬಹುದು?
ಈಗ ಅದು ಭೀಮಾ ಕಲರ್ ಕೇಳೋದು ಸಮಂಜಸ ಅಂತ ನನಗೇನು ಅದೇ ನಾವು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ. ಮತ್ತು ನಾನು ನನ್ನ ಗಾಡಿಯಾಗೆ ಬಂದು ನನ್ನ ಗಾಡಿಯಾಗೆ ಬಂದು ನಾನು ನೋಡಿದೆ ಕೈ ಎತ್ತಿ ಹೊಳ್ಳಿ ನನ್ನ ಗಾಡಿಯಾಗೆ ನನ್ನ ಮನೆಗೆ ಬಂದು ಕೂತಾರಂದ್ರೆ ಅದು ಯಾಕೆ ಹಂಗೆ ಮಾಡಿದ್ರು ಭೀಮಾ ಕಲರ್ ಕೇಳೋದು ಸರಿ ಅಂತ ನನಗೇನು.
ಅವನ ಬಗ್ಗೆ ಇದು.
ಅಂದ್ರೆ ಶತಾಯಗತಾಯ ನಿಮ್ಮನ್ನ ಇಳಿಸ್ಬೇಕು ಅಂತಕ್ಕಂಥದ್ದು, ಯಾವ ಕಾರಣಕ್ಕೆ ಇಳಿಸ್ಬೇಕು ಅನ್ನೋದು ಪಿಕ್ಚರ್ ನಿಮಗ ಗೊತ್ತಾಗಿದೆ.
ಇಲ್ಲ, ಒತ್ತಾರೆ ಕಾರಣ
ಸರ್, ಯಾವ ಕಾರಣಕ್ಕೆ ತಿಳಿಸ್ಬೇಕು ಏನೋ ನನಗೇನೋ ಇಲ್ಲಿವರೆಗೂ ಗೊತ್ತಿಲ್ಲ, ಕಾರಣನೇ ಗೊತ್ತಿಲ್ಲ. ಅವ್ರೇನೋ ಅದೇ ಹೇಳಿದ್ನಲ್ಲಿ ಒಂದು ಮೂರು ಆರೋಪ ಮಾಡಿದ್ರು ಅವಿಶ್ವಾಸ ಮಂಡನೆ ಮಾಡೋ ಹೊತ್ನ್ಯಾಗ ಅದಕ್ಕೆ ಉತ್ತರ ಕೊಡ್ಬೇಕಾಗಿತ್ತು, ಉತ್ತರ ಕೊಟ್ಟಿಲ್ಲ. ಅವಿಶ್ವಾಸ ನಡೆದಾಗ, ಪ್ರಕ್ರಿಯೆ ನಡೆದಾಗ ಪೊಲೀಸರು ಹೆಂಗ, ಮುಂದಿಂದ ಅಲ್ಲಿ ಅಲ್ಲಿ ರೌಡಿಗಳು ಹೆಂಗ, ಏನೇನು ನಡೀತು ಅಂಬುದು ತಮ್ಮ ಹೊಸ ಮಂದಿ ಗಮನಕ್ಕೆ ಹೋದ್ರು. ಅಲ್ಲಿ ಅವಿಶ್ವಾಸ ನಡೆದಿದ್ದಿಲ್ಲ, ಅಲ್ಲಿ ಏನೋ ಒಂದು ವೈಷಮ್ಯದ ಇದು ನಡೆದಿತ್ತು ಅಷ್ಟೇ. ನನಗೇನು ಅವಿಶ್ವಾಸ ನಡೆದ ಅಂತ ಅನ್ಸಿಲ್ಲ. ಈಗ ಅದು ಕಾನೂನಾಗ, ಕಾನೂನು ಹೋರಾಟದಾಗ ಒಳಗೆ ಬರಲಿಲ್ಲ ಸರ್, ಸಭೆದಾಗ ಬಿಡ್ಲಿಲ್ಲ ಸರ್.
ಒಳಗೆ ಅದು ಬಿಡ್ಲಿಲ್ಲ ಅಲ್ರಿ
ರೂಮ್ನಲ್ಲಿ ಕೂಡ ಹಾಕಿದ್ರ ಅಂತ ಹೇಳ್ತಾರೆ ಸರ್. ನಮಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ಬರೀ ಅಷ್ಟು ಹೇಳಿದ್ರು, ನಮ್ಗೆ ಒಳಗಡೆ ಬಿಡಲಿಲ್ಲ ಅಂತ ಹೇಳಿ ಹೇಳ್ತಾರೆ.
ಈ ಟಿಪ್ಪು ಸುಲ್ತಾನ್ ಸರ್ಕಲ್ದೊಳಗ ಈ ಕಟ್ಟಡ ಆಗಿದ್ದು ಅದು ಠರಾವ್ ರದ್ದು ಮಾಡಿ ಅದು ಕಬ್ಜಾ ತಗೋತೀವಿ ಅಂತ ಅಂದಿದ್ರಿ.
ಸರ್, ಟಿಪ್ಪು ಸುಲ್ತಾನ್ ಸರ್ಕಲ್ ಇಂದ ಅಲ್ಲಿ ಒಳಗಡೆ ನಮ್ಮ ರಾಂಪುರ್ ನಾಕೆ ಆಯ್ತು, ಅದ್ರ ಅಪೋಸಿಟ್ ಒಂದು ಕಾಂಪ್ಲೆಕ್ಸ್, ಅದು ನಮ್ಮ ಪುರಸಭೆ ಆಸ್ತಿಗಳು ಅದ ಸರ್. ಒಂದು ಕಲಾಲ್ ಸೈಕಲ್ ಅಂಗಡಿ ಒಂದ್ರಿ, ಒಂದು ವಾಸ ಸಾಬ್ ತಾಂಬಳಿ ಒಂದು ಕಾಂಪ್ಲೆಕ್ಸ್ ಏನೋ ಅದ. ಅದು ನಾನು ಠರಾವ್ ಮಾಡೀನಿ ಸರ್, ಅದು ಕಬ್ಜಾನು ತಗೋಬೇಕು ಸರ್. ನಾನು ಹೇಳ್ತೇನೆ ಸರ್, ಈ ಅವಿಶ್ವಾಸ ಪ್ರಕ್ರಿಯೆ ನಡೆದಿಂದ ಈ ಸಿಬ್ಬಂದಿನೂ ನಾನು ಮಾತು ಕೇಳಿಲ್ಲ. ನಿಮ್ಗೆ ಮಾತಿಗೆ ಬಂದು ಕೇಳ್ತೀನಿ, ಸಿಬ್ಬಂದಿನೂ ನಾನು ಮಾತು ಕೇಳಿಲ್ಲ. ಹೆಂಗೆ ಸರ್, ಹೆಂಗೆ ಮಾಡೋದು ಸರ್ ಅಂತ ಕೇಳ್ತಾರೆ.
ಇಲ್ಲ ಸರ್, ठराव ಪಾಸ್ ಮಾಡಿ ಉತ್ತಾರಿ ರದ್ದು ಮಾಡಿನ ಅಂತ ಹೇಳಿದಿರಿ ನೀವು.
ರದ್ದು ಮಾಡ್ಲಿಕ್ಕೆ ಹೇಳೀನಿ ಸರ್.
ಇಲ್ಲ ಇಲ್ಲ ಇಲ್ಲ, ರದ್ದು ಮಾಡಿದ್ದೀನಿ ಅಂತ ಹೇಳಿದ್ರಿ.
ರದ್ದು ಪಡಿಸ್ಲಿಕ್ಕೆ ಆದೇಶ ಮಾಡಿದ್ ನಿಮ್ ಎಲ್ಲ ಎಂಟೈರ್ ಮುನ್ಸಿಪಾಲ್ಟಿ ಮುಂದೆ ಗೂಡಂಗಡಿಗಳೊಳಗ ಅವ್ರ ಅಷ್ಟು ಠರಾವ್ ಪಾಸ್ ಮಾಡಿ ಒಟ್ಟು ರದ್ದು ಮಾಡತ್ ಹೇಳೀನಿ, ಇದನ್ನೂ ರದ್ದು ಮಾಡತ್ ಹೇಳಿ.
ಇಲ್ಲ, ನೀವು ಪುರಸಭೆಗಳು ಪತ್ರಿಕಾಗೋಷ್ಠಿ ಕರೆದಾಗ ನೀವು ಅಲ್ಲಿದ್ದಂಥ ಟಿಪ್ಪು ಸುಲ್ತಾನ ಸರ್ಕಲ್ ಪಕ್ಕದಾಗಿದ್ದಂಥ ಅಂಗಡಿಗಳು ಏನು ಮುನ್ಸಿಪಾಲ್ಟಿ ಸಂಬಂಧಪಟ್ಟಂತ ಅಂಗಡಿಗಳು
ಹಾ. ಅದು ಸರ್, ನಾನು ಠರಾವ್ ಪಾಸ್ ಮಾಡಿ ರದ್ದು ಪಡಿಸ್ರಿ ಅಂತ ಆದೇಶ ಮಾಡಿರ್ತೀನಿ. ರದ್ದು ಪಡಿಸೋದು ಸಿಬ್ಬಂದಿನೇ ಮಾಡಬೇಕು.
ಏನು ರದ್ದು ಪಡಿಸಿಲ್ಲ.
ಪಡಿಸಿಲ್ಲ ಅನ್ನೋದು ನನ್ನ ಗಮನಕ್ಕೆ ಬಂತು. ಕಬ್ಜಾ ತೋತೀವಿ ಸರ್, 100ಕ್ಕೆ 100. ನಮ್ಮ ಪುರಸಭೆ ಆಸ್ತಿ ನಮ್ಮ ಪುರಸಭೆ ಕಬ್ಜಾ ತೋತೀವಿ.
ಈ 19 ಜನ ಪೌರ ಕಾರ್ಮಿಕರಿಗೆ ಹಕ್ಕುಪತ್ರ ಕೊಟ್ಟಿರಿ, ಅವ್ರ ಜಾಗ ಅಲ್ಲ, ಇದ್ರಾಗ ಲಾಸ್ಟ್
48 ಜನ ಕೊಟ್ಟಿನಿ ಸರ್ ಟೋಟಲ್. ಹ್ಞೂ, ಲಾಸ್ಟ್ 19, ಫಸ್ಟಿಗೆ 29 ಜನ, 48 ಜನ ಕೊಟ್ಟಿನಿ ಸರ್.
Last time.
ಅವ್ರಿಗೆ ಹಕ್ಕುಪತ್ರ ಕೊಟ್ಟಿನಿ ಸರ್.
ಅವ್ರಿಗೆ ಜಾಗ ಐತಿ 278 ಸರ್ವೆ ನಂಬರ್ದಾಗ. ಇವ್ರು 19 ಜನರಿಗೆ ಎಲ್ಲಿ ಆ ಕಟ್ಟಿಗೆ ಅಡ್ಡೆ ಜಾಗದಾಗ ಎಲ್ಲಿ
ಸರ್, ಅದು ಆ ಕಟ್ಟಿಗೆ ಅಡ್ಡೆ ಇದ್ದಿದ್ದ ಜಾಗ ನಮ್ಮ ಪುರಸಭೆ ಇದೆ ಸರ್. ಕಟ್ಟಿಗೆ ಅಡ್ಡೆ ಅಲ್ಲಿ ಎರಡು ಕಟ್ಟಿಗೆ ಅಡ್ಡೆ, ಒಂದು ಮೂರು ಮನಿ ಅವ ಸರ್, ಒಂದು ಐಸ್ ಫ್ಯಾಕ್ಟ್ರಿ ಅದ.
ಅಲ್ಲಿ ಅವರು.
ಇವೆಲ್ಲ ನಮ್ಮ ಪುರಸಭೆ ಆಸ್ತಿ ಸರ್. ಅದು ನಾವು ತೆರವುಗೊಳಿಸಿ ಅವ್ರು ಕೊಡ್ತೀನಿ ಅಂತ ಹೇಳಿ ಸರ್. ನನಗೆ ಅದು ತೆರವುಗೊಳಿಸ್ಲಿಕ್ಕೆ ನನಗೆ ಆಸ್ಪದ ಕೊಡಲಿಲ್ಲ ಇವರು. ಇದೇ ಅವಿಶ್ವಾಸ ಪ್ರಕ್ರಿಯೆ ನಡೆದು ಬಂದ್ ಮಾಡಿದ್ದು ಕೆಲಸ. ಈಗ ಸ್ಟಾರ್ಟ್ ಮಾಡ್ತೀನಿ ಸರ್, ಮಾಡಿ ಅದು.
ಇಲ್ಲ ಸರ್, ನಿಮ್ಮ ಅವಧಿನೇ ಕಡಿಮೆ, ಈಗ ಇರುವ ಅವಧಿನೇ ಕಡಿಮೆ, ಇದ್ರೊಳಗೆ ಆಗ್ತದಂದ್ರಿ ಕೆಲಸ.
ಹಾಂ ಅವ್ರಿಗೆ ಅವ್ರಿಗೆ ಅವ್ರು ಮಾಡೋ ಮನೋ ಇಚ್ಛಾಶಕ್ತಿ ಇತ್ತಂದ್ರೆ ಏನು ಅವ್ರಿಗೆ ಕಡಿಮೆ ಇದ್ರೆ ಏನು ಸಮಸ್ಯೆ ಇಲ್ಲ ಸರ್, ಮಾಡ್ಬೋದು.
ಅಲ್ರಿ, ನೀವು ತೆರವು ಕಾರ್ಯಾಚರಣೆ ಮಾಡ್ತೀರಿ, ಅದಕ್ಕೆ ಬೇಕಾದ ಅನುದಾನನೇ ಇಲ್ಲ, ಸುಮ್ ಸುಮ್ನೆ ತೆರವು ಕಾರ್ಯಾಚರಣೆ ಮಾಡ್ತಾರ.
ನಾನೇನ್ ಹೇಳಿದೆ, ಈಗ ನಾನು ಬಸವೇಶ್ವರ ಸರ್ಕಲ್ ಇಂದ ಅಂಬೇಡ್ಕರ್ ಸರ್ಕಲ್ ವರೆಗೂ ತೆರವು ಕಾರ್ಯಾಚರಣೆ ಮಾಡಿದ್ಕೆ ಇವತ್ತು 1 ಕೋಟಿ ರೂಪಾಯಿ ಪ್ರವಾಸ ಹಾಕ್ಲಿಕ್ಕೆ ಅನುದಾನ ಬಂತು ಸರ್. ಈಗ ವರ್ಕ್ ಆರ್ಡರ್ ಇಶ್ಯೂ ಆಗ್ಯದ, ಅದು ಕಾಪಿನೂ ನಿಮ್ಗೆ ಕೊಡ್ತೀನಿ ನಾನು. ನನ್ನ ಹತ್ರ ವರ್ಕ್ ಆರ್ಡರ್ ಇಶ್ಯೂ ಆಗಿದೆ.
ಇನ್ನ 1 ಕೋಟಿ ಇದ್ದಾಗ 2 ಕೋಟಿ
1 ಕೋಟಿ ಶಾಸಕರು ಒಯ್ದು ಇದು ಇದು ಮಾಡಿದ್ರು ಸರ್, ಏನು ತಹಸೀಲ್ದಾರ್ ಆಫೀಸ್ ಕೊಟ್ಟರು ಸರ್. ನಾವು ಅವರಿಗೆ ಎಲ್ಲರೂ ಸದಸ್ಯರು ಹೋಗಿ ಅವ್ರಿಗೆ ನಾವು ಮನವಿನೂ ಮಾಡ್ಕೊಂಡೆ ಸರ್.
ಪುರಸಭೆ ಅನುದಾನ.
ನೋಡ್ರಿ, ನಮ್ಮ ಊರಲ್ಲಿ ಭಾಳ ಸಮಸ್ಯೆ ಅವ, ಇವೆಲ್ಲ ಡೆವಲಪ್ಮೆಂಟ್ ಮಾಡೋದದ, ನೀವು ಅದು ತಹಸೀಲ್ದಾರ್ ಆಫೀಸ್ ಬೇರೆ ರೀತಿಯಾಗಿ ಕುಂತ್ ಮಾಡ್ಕೊಂಡು ಮಾಡ್ಕೋಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ನಮ್ಮ ಮುನ್ಸಿಪಾಲ್ಟಿ ಇದು ಯಾಕೆ ಯಾಕೆ ಇದು ಮಾಡ್ತೀರಿ, ಫಂಡ್ ಹಾಕ್ತೀರಿ ಅಂತ ಹೇಳಿ ಮನವಿ ಮಾಡ್ಕೊಟ್ರು. ಅವ್ರು ಕೇಳಿದ್ರು ಸರ್. ಅವ್ರು ಅಲ್ಲಿ 1 ಕೋಟಿ ರೂಪಾಯಿ ನಾವು ಹಾಕೋರೆ, ನಾವು ನಾವು ಸ್ಯಾಂಕ್ಷನ್ ಮಾಡಿಸಿ ನಾವು ಮಾಡಿ ನಾವು ಹೇಳ್ತೀವಿ ಸರ್, ನೀವು ಹಂಗೆ ಅಂತ ಹೇಳಿ ಸ್ವಲ್ಪ ಇದು ಮಾಡಿದ್ರು ಮಾಡಿದ್ ನಾವು. ಧನ್ಯವಾದ.